Hello, hi friends, welcome back to my channel. ಇವತ್ತಿನ ವಿಡಿಯೋ ಬಂದು ಕೇವಲ 2 ಗ್ರಾಮಿಂದ ಇರೋ ಜ್ಯುವೆಲ್ಸ್ ಕಲೆಕ್ಷನ್ಸ್ಗಳನ್ನ ನೋಡ್ತಾ ಹೋಗೋಣ. ಈ ಶಾಪ್ ಒಂದು ಬಲ್ಕುಂಜೆ ಜ್ಯುವೆಲರ್ಸ್, ಕಾರ್ಕಳ. ನಿಮಗೆ ಅಗತ್ಯ ಇದ್ದರೆ ಕಾಂಟ್ಯಾಕ್ಟ್ ವಿಸಿಟ್ ಕೂಡ ಮಾಡ್ಬೋದು. ಸ್ಕ್ರೀನ್ ಮೇಲೆ ನಂಬರ್ ಮೆನ್ಷನ್ ಮಾಡಿರ್ತೀನಿ ನೋಡಿ. ಇದು ವೈಟ್ ಸ್ಟೋನಲ್ಲಿ ಮಾಡಿರುವಂಥ light weight beautiful bangles collections. Wear ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಕಾಣುತ್ತೆ. ಡೈಲಿ ವೇರ್ ಕೂಡ ಮಾಡ್ಬೋದು. ವೆಯ್ಟ್ ನೋಡೋದಾದರೆ 33 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಫುಲ್ ಗೋಲ್ಡಲ್ಲಿ ಡಿಸೈನ್ ಮಾಡಿರುವಂಥ grand beautiful design collections. Wear ಮಾಡಿದ್ರೆ ತುಂಬಾ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ ಕೇವಲ 19 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಪಿಂಕ್ ಸ್ಟೋನಲ್ಲಿ ಮಾಡಿರುವಂಥ ಲೀವ್ಸ್ ಡಿಸೈನ್ ಇರೋ, ಹಾಗೆ ಲೀವ್ಸ್ ಡಿಸೈನ್ ಇರೋ ಬ್ಯೂಟಿಫುಲ್ ನೆಕ್ಲೆಸ್ ಡಿಸೈನ್. ವೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಕಾಣುತ್ತೆ. ಲೈಟ್ ವೆಯ್ಟ್ ಕೂಡ ಇದೆ ನೋಡಿ. ವೆಯ್ಟ್ ನೋಡೋದಾದರೆ ಕೇವಲ 7.3 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಫುಲ್ ಗೋಲ್ಡಲ್ಲಿ ಮಾಡಿರುವಂಥ ಫ್ಲವರ್ ಡಿಸೈನ್ ಪೆಂಡೆಂಟ್ ಮತ್ತು ಲಕ್ಷ್ಮಿ ಕೂಡ ಇದೆ ನೋಡಿ. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ 6.36 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ವೈಟ್ ಬಾಲ್ಗಳಿಂದ ತ್ರೀ ಲೇಯರಲ್ಲಿ ಮಾಡಿರುವಂಥ ಚೋಕರ್ ನೆಕ್ಲೆಸ್ ಮತ್ತು ಪೆಂಡೆಂಟ್ ನೋಡಿ. ಮತ್ತು ಒಂದು ದೊಡ್ಡ ಬ್ಲೂ ಸ್ಟೋನ್ ಇರುವಂಥ, ಅದರ ಸುತ್ತ ವೈಟ್ ಸ್ಟೋನ್ಗಳು ಕೂಡ ಇದ್ದಾವೆ. ಹಾಗೆ ಒಂದು ಪರ್ಲ್ ಕೂಡ ಹ್ಯಾಂಗ್ ಆಗಿರುವಂಥದ್ದು. ತುಂಬಾ ಲೈಟ್ ವೆಯ್ಟ್, ಸಿಂಪಲ್ ಇದೆ. ಹಾಗೆ ಇದರಲ್ಲಿ same design but stone pink, green ಇರುವಂಥದ್ದು ನೋಡ್ತಿದ್ದೀರಲ್ಲ. ವೆಯ್ಟ್ ನೋಡೋದಾದರೆ ಕೇವಲ 3 ಗ್ರಾಮ್ಗೆ ಸಿಗುತ್ತೆ. ನೋಡಿ, ಟ್ರೆಡಿಷನಲ್ ಡಿಸೈನ್ ಬ್ಯೂಟಿಫುಲ್ ಆಗಿರುವಂಥ ಬ್ಯಾಂಗಲ್ಸ್ ಕಲೆಕ್ಷನ್ಸ್. ವೇರ್ ಮಾಡಿದ್ರೆ ತುಂಬಾ ಗ್ರ್ಯಾಂಡ್ ಶೈನಿಂಗ್ ಕೂಡ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ 40.20 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಡಿಸೈನ್ ಬ್ಯಾಂಗಲ್ಸ್ ಕಲೆಕ್ಷನ್ಸ್. ಇಷ್ಟು ಬ್ಯೂಟಿಫುಲ್ ಆಗಿದೆ. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ ಕೇವಲ 13.9 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ತ್ರೀ ಲೇಯರ್ ಚೈನ್ ನೋಡಿ, ಎಷ್ಟು ಬ್ಯೂಟಿಫುಲ್ ಇದೆ. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಎಲ್ಲ ಫಂಕ್ಷನ್ಸ್ಗೂ ಕೂಡ ವೇರ್ ಮಾಡ್ಬೋದು. ವೆಯ್ಟ್ ನೋಡೋದಾದರೆ 41.5 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ತ್ರೀ ಸ್ಟೆಪ್ ಓವಲ್ ಶೇಪ್ ಜೋಮಾಲ ಗುಂಡು ನೆಕ್ಲೆಸ್ ಡಿಸೈನ್ ನೋಡಿ, ಎಷ್ಟು ಬ್ಯೂಟಿಫುಲ್ ಇದೆ. ವೇರ್ ಮಾಡಿದ್ರೆ ಗ್ರ್ಯಾಂಡಾಗಿ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 23 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಗೋಲ್ಡ್ ಬಾಲ್ಗಳಿಂದ ಮಾಡಿರುವಂಥ ಬ್ರಾಸ್ಲೆಟ್ ಕಲೆಕ್ಷನ್ಸ್. ತುಂಬಾ ಸಿಂಪಲ್ ಇದೆ, ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ ಕೇವಲ 10 ಗ್ರಾಮ್ ಒಳಗಡೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ವಂಕಿ ರಿಂಗ್ ಡಿಸೈನ್. ವೈಟ್ ಸ್ಟೋನಲ್ಲಿ ಮಾಡಿರುವಂಥದ್ದು. ಎಷ್ಟು ಬ್ಯೂಟಿಫುಲ್ ಇದೆ. ವೆಯ್ಟ್ ನೋಡೋದಾದರೆ ಕೇವಲ 5 ಗ್ರಾಮ್ ಒಳಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಕೋರಲ್ ಚೈನ್ ಮತ್ತು ಗೋಲ್ಡ್ ಬೀಡ್ಗಳ ಮಿಕ್ಸಲ್ಲಿ ಮಾಡಿರುವಂಥ ಕೋರಲ್ ಚೈನ್ ತುಂಬಾ ಬ್ಯೂಟಿಫುಲ್ ಇದೆ. ವೆಯ್ಟ್ ನೋಡೋದಾದರೆ 22.9 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ನೆಕ್ಲೆಸ್ ಡಿಸೈನ್ ಪೀಕಾಕ್ ಡಿಸೈನಲ್ಲಿ ಮಾಡಿದ್ದಾರೆ ನೋಡಿ. ಹಾಗೆ ಪೆಂಡೆಂಟ್ ಕೆಳಗಡೆ ವೈಟ್ ಬೀಡ್ಗಳು ಹ್ಯಾಂಗ್ ಆಗಿವೆ. ವೇರ್ ಮಾಡಿದ್ರೆ ಗ್ರ್ಯಾಂಡಾಗಿ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 20.49 ಮಿಲಿಗ್ರಾಮ್ಗೆ ಸಿಗುತ್ತೆ.
ನೆಕ್ಸ್ಟ್ ನೋಡಿ, ಎರಡು ಎಳೆ ಕರಿಮಣಿ ಸೂತ್ರ, ಹಾಗೆ ಎರಡು ಲಕ್ಷ್ಮೀ ಕಾಸು, ಒಂದು ಮಾಂಗಲ್ಯ ಕೂಡ ಇರುವಂಥದ್ದು. ತುಂಬಾ ಬ್ಯೂಟಿಫುಲ್ ಇದೆ. ವೆಯ್ಟ್ ನೋಡೋದಾದರೆ 37 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಲಕ್ಷ್ಮೀ ಕಾಸುಗಳಿಂದ ಮಾಡಿರುವಂಥ ಶಾರ್ಟ್ ನೆಕ್ಲೆಸ್ ಡಿಸೈನ್ ನೋಡಿ, ಎಷ್ಟು ಸಿಂಪಲ್ ಲೈಟ್ ವೆಯ್ಟ್ ಇದೆ, ಗ್ರ್ಯಾಂಡ್ ಲುಕ್ ಕೂಡ ಕೊಡುತ್ತೆ. ವೆಯ್ಟ್ ನೋಡೋದಾದರೆ 15 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಎರಡು ಎಳೆ ಕರಿಮಣಿ ಮಂಗಳಸೂತ್ರ ಡಿಸೈನ್, ಮತ್ತು ಗೋಲ್ಡ್ ಗುಂಡುಗಳು ಕೂಡ ಇವೆ. ವೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 30 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಡಬಲ್ ಸ್ಟೆಪ್ ಆ್ಯಂಟಿಕ್ ಜುಮ್ಕಾಸ್ ತುಂಬಾ ಗ್ರ್ಯಾಂಡಾಗಿದೆ. ವೇರ್ ಮಾಡಿದ್ರೆ ಬ್ಯೂಟಿಫುಲ್ ಗ್ರ್ಯಾಂಡ್ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 27 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಬ್ಲೂ ಸ್ಟೋನ್ ಲಾಂಗ್ ಹಾರ ಪೆಂಡೆಂಟ್ ನೋಡಿ ಎಷ್ಟು ಬ್ಯೂಟಿಫುಲ್ ಇದೆ. ಹಾಗೆ ಪರ್ಲ್ಗಳು ಕೂಡ ಇವೆ ನೋಡಿ. ವೇರ್ ಮಾಡಿದ್ರೆ ತುಂಬಾ ಗ್ರ್ಯಾಂಡ್ ಬ್ಯೂಟಿಫುಲ್ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 45 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಈಗ ನೋಡಿದ್ವಲ್ಲ ಸೇಮ್ ಡಿಸೈನ್, ಹಾಗೆ ಪೆಂಡೆಂಟ್ ಕೂಡ ಚೇಂಜ್ ಇದೆ. ಲಕ್ಷ್ಮಿ ಡಿಸೈನ್ ಇರೋ ಪೆಂಡೆಂಟ್ ಹಾಗೆ ಪಿಂಕ್ ಸ್ಟೋನ್ಗಳಿರುವಂಥ ಹಾರ ತುಂಬಾ ಬ್ಯೂಟಿಫುಲ್ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 45 ಗ್ರಾಮ್ಗೆ ಸಿಗುತ್ತೆ. ಹಾಗೆ ನೆಕ್ಸ್ಟ್ ನೋಡಿ, ಬ್ಯೂಟಿಫುಲ್ ಆಗಿರೋ ಜುಮ್ಕಾಸ್ ಡಿಸೈನ್, ಹಾಗೆ ಕೆಳಗಡೆ ವೈಟ್ ಪರ್ಲ್ಗಳಿವೆ. ಹಾಗೆ ನೀವು ಯಾವುದೇ ಮ್ಯಾಚಿಂಗ್ ಸ್ಟಡ್ಗೆ ಆಲ್ಟರ್ ಮಾಡ್ಕೋಬೋದು. ಆದರೆ 11 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಬ್ಲಾಕ್ ಸ್ಟೋನಿಂದ ಮಾಡಿರುವಂಥ ಪೆಂಡೆಂಟ್ ಸುತ್ತ ವೈಟ್ ಸ್ಟೋನ್ಗಳಿವೆ. ತುಂಬಾ ಸಿಂಪಲ್ ಇದೆ. ವೆಯ್ಟ್ ನೋಡೋದಾದರೆ ಕೇವಲ 10 ಗ್ರಾಮ್ ಒಳಗಡೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮೂರು ಎಳೆ ಗೋಲ್ಡ್ ಬಾಲ್ಗಳಿಂದ ಮಾಡಿರುವಂಥ ಗ್ರ್ಯಾಂಡ್ ಹಾರ, ಪೆಂಡೆಂಟ್ ಕೂಡ ತುಂಬಾ ಗ್ರ್ಯಾಂಡ್ ಆಗಿದೆ. ಲಕ್ಷ್ಮಿ ಕೂಡ ಇದೆ ನೋಡಿ. ಹಾಗೆ ಗ್ರೀನ್ ಆ್ಯಂಡ್ ಪಿಂಕ್ ಬೀಡ್ಗಳು ಕೂಡ ಇದೆ ನೋಡಿ. ಎಷ್ಟು ಬ್ಯೂಟಿಫುಲ್ ಗ್ರ್ಯಾಂಡ್ ಕಲೆಕ್ಷನ್ಸ್. ವೆಯ್ಟ್ ನೋಡೋದಾದರೆ 40 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, peacock design earring stud, green and pink ಬೀಡ್ಗಳಿವೆ. Wear ಮಾಡಿದ್ರೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 6 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಎಷ್ಟು ಬ್ಯೂಟಿಫುಲ್ ಗ್ರ್ಯಾಂಡ್ ಚಾಂದ್ಬಲ್ ಇಯರಿಂಗ್ಸ್, ಗ್ರೀನ್ ಬೀಡ್ಗಳಿವೆ ನೋಡಿ. ವೇರ್ ಮಾಡಿದ್ರೆ ಗ್ರ್ಯಾಂಡಾಗಿ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 8 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಲಕ್ಷ್ಮೀ ಕಾಸುಗಳಿಂದ ಮಾಡಿರುವಂಥ ಲಾಂಗ್ ಹಾರ ತುಂಬಾ ಗ್ರ್ಯಾಂಡಾಗಿ ಕಾಣುವಂಥದ್ದು. ವೇರ್ ಮಾಡಿ ನೋಡೋದಾದರೆ 35 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಜೋಮಾಲ ಗುಂಡುಗಳಿಂದ ಮಾಡಿರುವಂಥ ಲಾಂಗ್ ಹಾರ, ಪೆಂಡೆಂಟ್ ನೋಡಿ, ರೌಂಡ್ ಶೇಪ್ ಇರೋ ಮಧ್ಯೆ ಲಕ್ಷ್ಮಿ ಕೂಡ ಇದೆ ನೋಡಿ. ವೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ 30 ಗ್ರಾಮ್ ಒಳಗಡೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಬ್ಯೂಟಿಫುಲ್ ಜುಮ್ಕಾಸ್ ಟಾಪ್ ಬಂದು ಮ್ಯಾಂಗೋ ಡಿಸೈನ್ ಇದೆ. ಜುಮ್ಕಾಸ್ ಪೀಕಾಕ್ ಡಿಸೈನ್ ಇದೆ ನೋಡಿ. ಗ್ರೀನ್ ಬೀಡ್ಗಳು ಕೂಡ ಇವೆ ನೋಡಿ. ವೆಯ್ಟ್ ನೋಡೋದಾದರೆ 15 ಗ್ರಾಮ್ ಒಳಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಜುಮ್ಕಾಸ್ ಟಾಪ್ ಬಂದು ಬುಟ್ಟ ಡಿಸೈನ್ ಇದೆ ನೋಡಿ. ಜುಮ್ಕಾ ಪೀಕಾಕ್ ಡಿಸೈನ್ ಇದೆ ನೋಡಿ. ಹಾಗೆ ಗ್ರೀನ್ ಬೀಡ್ಗಳು ಕೂಡ ಹ್ಯಾಂಗ್ ಆಗಿರುವಂಥದ್ದು. ವೆಯ್ಟ್ ನೋಡೋದಾದರೆ 15 ಗ್ರಾಮ್ ಒಳಗೆ ಸಿಗತ್ತೆ ನೋಡಿ. ಮತ್ತೊಂದು ಬ್ಯೂಟಿಫುಲ್ ಚೋಕರ್ ನೆಕ್ಲೆಸ್ ಡಿಸೈನ್, ಪೆಂಡೆಂಟ್ ಕೆಳಗೆ ನೋಡಿ 5 ಗೋಲ್ಡ್ ಬಾಲ್ಗಳನ್ನ ಹ್ಯಾಂಗ್ ಮಾಡಿದ್ದಾರೆ. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ ಕೇವಲ 10 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, 3 ಲಕ್ಷ್ಮೀ ಕಾಸುಗಳಿಂದ ಮಾಡಿರುವಂಥ earrings, pink and white stone ಕೂಡ ಇದೆ. ಹಾಗೆ ಕೆಳಗಡೆ 3 ವೈಟ್ ಪರ್ಲ್ಗಳು ಹ್ಯಾಂಗ್ ಆಗಿವೆ. ವೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 4 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, 2 ಎಳೆ ಕರಿಮಣಿ ಹಾಗೂ ಗೋಲ್ಡ್ ಗುಂಡು ಮಿಕ್ಸಲ್ಲಿ ಮಾಡಿರುವಂಥ ಮಂಗಳಸೂತ್ರ ಡಿಸೈನ್. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ 35 ಗ್ರಾಮ್ ಒಳಗಡೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಲಕ್ಷ್ಮಿ ಇರುವಂತಹ ಸ್ಟಡ್ ಹಾಗೆ ಎಷ್ಟು ಬ್ಯೂಟಿಫುಲ್ ಆಗಿದೆ. ಸಿಂಪಲ್ ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ ಕೇವಲ 3 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ವೈಟ್ ಪರ್ಲ್ಗಳಿಂದ ಮಾಡಿರುವಂಥ ಶಾರ್ಟ್ ನೆಕ್ಲೆಸ್ ಡಿಸೈನ್ ತುಂಬಾ ಬ್ಯೂಟಿಫುಲ್ ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ 20 ಗ್ರಾಮ್ ಒಳಗಡೆ ಸಿಗುತ್ತೆ. ನೋಡಿ, 3 ಎಳೆ ಕರಿಮಣಿ ಮಂಗಳಸೂತ್ರ ಡಿಸೈನ್ ಎಷ್ಟು ಗ್ರ್ಯಾಂಡ್ ಆಗಿದೆ. ವೆಯ್ಟ್ ನೋಡೋದಾದರೆ 31 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಗ್ರ್ಯಾಂಡ್ ಕಲೆಕ್ಷನ್ಸ್ ಕಡ ಡಿಸೈನ್. ನೋಡಿದ್ರಲ್ಲ, ಫುಲ್ ಗೋಲ್ಡಲ್ಲಿ ಮಾಡಿರುವಂಥದ್ದು. ವೇರ್ ಮಾಡಿದ್ರೆ ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 24 ಗ್ರಾಮ್ಗೆ ಇದೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಗ್ರ್ಯಾಂಡ್ ಬ್ಯೂಟಿಫುಲ್ ಕಲೆಕ್ಷನ್ಸ್ ಜುಮ್ಕಾಸ್, ಗ್ರೀನ್ ಬೀಡ್ಗಳಿರುವಂತಹ ಜುಮ್ಕಾ. ವೇರ್ ಮಾಡಿದ್ರೆ ತುಂಬಾ ಮುದ್ದಾಗಿ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 8 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು beautiful design jhumkas, orange bead and white ಪರ್ಲ್ಗಳಿವೆ. ನೋಡಿ, ವೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 11 ಗ್ರಾಮ್ಗೆ ಇದೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಲಕ್ಷ್ಮಿ ಡಿಸೈನಲ್ಲಿ ಮಾಡಿರುವಂಥ necklace design, green and pink stone ಕೂಡ ಇದೆ ನೋಡಿ. ವೆಯ್ಟ್ ನೋಡೋದಾದರೆ ಕೇವಲ 8 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ನೆಕ್ಲೆಸ್ ಡಿಸೈನ್, ಕೋರಲ್ ಬೀಡ್ಗಳಿಂದ ಮಾಡಿರುವಂಥ ಲೈಟ್ ವೆಯ್ಟ್ ಕೂಡ ಇದೆ. ವೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ 12 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಬ್ಲೂ ಕಲರ್ ಸ್ಟೋನ್ ಹಾಗೆ ಸ್ಮಾಲ್ ಪರ್ಲ್ ಯೂಸ್ ಮಾಡಿ ಮಾಡಿರುವಂಥ ಬ್ಯೂಟಿಫುಲ್ ಬ್ಯಾಂಗಲ್ಸ್ ಡಿಸೈನ್ ತುಂಬಾ ಗ್ರ್ಯಾಂಡ್ ಲುಕ್ ಕೊಡುವಂಥದ್ದು. ವೆಯ್ಟ್ ನೋಡೋದಾದರೆ 32 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಕರಿಮಣಿ ಇರುವಂತಹ ಶಾರ್ಟ್ ಚೈನ್, ಎಷ್ಟು ಬ್ಯೂಟಿಫುಲ್ ಸಿಂಪಲ್ ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ಬಂದು 7 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಬ್ಲೂ ಥ್ರೆಡ್ನ ಯೂಸ್ ಮಾಡಿ ಮಾಡಿರುವಂಥ ಜೋಮಾಲ ಗುಂಡು ಇರುವಂತಹ ಹಾಗೆ ಒಂದು ಬ್ಲೂ ಸ್ಟೋನ್ ಪೆಂಡೆಂಟ್ ಇರುವಂತಹ ನೆಕ್ಲೆಸ್ ಕಲೆಕ್ಷನ್ಸ್. ವೇರ್ ಮಾಡಿದ್ರೆ ಅಟ್ರಾಕ್ಟಿವ್ ಕಾಣುತ್ತೆ. ವೆಯ್ಟ್ ಬಂದು 7 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ವೈಟ್ ಸ್ಟೋನ್ ಹಾಗೆ ಪಿಂಕ್ ಗ್ರೀನ್ ಸ್ಟೋನ್ ಹಾಗೆ ಮಧ್ಯೆ ಲಕ್ಷ್ಮಿ ಇರುವಂಥ ಸಿಂಪಲ್ ಕಡ ಡಿಸೈನ್, ಸಿಂಪಲ್ ಲೈಟ್ ವೆಯ್ಟ್ ಇದೆ. ನೆಕ್ಸ್ಟ್ ನೋಡಿ, 2 ಎಳೆ ಕರಿಮಣಿ ಮಂಗಳಸೂತ್ರ ಡಿಸೈನ್, ಗೋಲ್ಡ್ ಪೀಸ್ ಗುಂಡುಗಳು ಸಹ ಇವೆ. ನೋಡಿ, ತುಂಬಾ ಸಿಂಪಲ್ ಬ್ಯೂಟಿಫುಲ್ ಇದೆ. ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ಬಂದು 11 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಕೋರಲ್ ಬೀಡ್ ಚೈನ್ ಹಾಗೆ ಬ್ಲಾಕ್ ಬೀಡ್ ಕೂಡ ಇದೆ. ನೋಡಿ, ತುಂಬಾ ಬ್ಯೂಟಿಫುಲ್ ಇದೆ. ಹಾಗೆ ಒಂದು ಸ್ಮಾಲ್ ಪೆಂಡೆಂಟ್ ಇದೆ ನೋಡಿ. ವೆಯ್ಟ್ ನೋಡೋದಾದರೆ 29 ಗ್ರಾಮ್ಗೆ ಸಿಗುತ್ತೆ.
ನೆಕ್ಸ್ಟ್ ನೋಡಿ, ಪ್ಲೈನ್ ಗೋಲ್ಡ್ ಕಡ ಡಿಸೈನ್, ಸಿಂಪಲ್ ಲೈಟ್ ವೆಯ್ಟ್ ಕೂಡ ಇದೆ. ಬೇಬಿ ಬಾಯ್ ಕಡ ಡಿಸೈನ್, ವೆಯ್ಟ್ ನೋಡಿ ಕೇವಲ 2 ಗ್ರಾಮ್ಗೆ ಇದೆ. ನೆಕ್ಸ್ಟ್ ನೋಡಿ, ಟ್ರೆಡಿಷನಲ್ ಪರ್ಲ್ಸ್ ಬ್ಯಾಂಗಲ್ಸ್, ಎಷ್ಟು ಬ್ಯೂಟಿಫುಲ್ ಡಿಸೈನ್, ವೇರ್ ಮಾಡಿದ್ರೆ ತುಂಬ ಬ್ಯೂಟಿಫುಲ್ ಆಗಿ ಕಾಣುತ್ತೆ. ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ 37 ಗ್ರಾಮ್ಗೆ ಸಿಗುತ್ತೆ. ಬ್ಯೂಟಿಫುಲ್ ಡಿಸೈನ್, ವೈಟ್ ಪರ್ಲ್ ಇರುವಂಥ ಚಾಂದ್ಬಾಲ್ ಇಯರಿಂಗ್ಸ್, ವೇರ್ ಮಾಡಿದ್ರೆ ಬ್ಯೂಟಿಫುಲ್ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ 10 ಗ್ರಾಮ್ಗೆ, 10 ಗ್ರಾಮ್ ಒಳಗಡೆ ಸಿಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching.